It's a crazy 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 crazy. ಮೋಡ ತುಂಬಿದ ವಾತಾವರಣ, ಫಾಗ್ ತುಂಬಿಕೊಂಡಿರೋ ಬೆಟ್ಟ ಗುಡ್ಡಗಳು, ಒಂಥರ.
ಪ್ಯಾಂಟ್ ಅಂತೂ ಒದ್ದೆ ಆಗೋತು.
ಹಾಯ್ ಹಲೋ ನಮಸ್ಕಾರ ಬಂದವರೇ, ಹೇಗಿರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸೊ ಈ ವಾತಾವರಣ ನೋಡ್ತಿದ್ದಂಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಸೊ ನಾನು ಎಲ್ಲಿದ್ದೀನಿ ಅಂತಂದರೆ, ಎಸ್, ಸಾವಂದುರ್ಗದ ಹತ್ತಿರ ಇದ್ದೀವಿ ನೋಡಿ, ಅಲ್ಲೇ ಕಾಣ್ತಾ ಇದೆ ಸಾವಂದುರ್ಗ ಬೆಟ್ಟ. ಸೊ ಒಂದಾಗೆ ಇವತ್ತಿನ ಪಯಣ ಸಾವಂದುರ್ಗಕ್ಕಂತೂ ಅಲ್ಲ, ಆಲ್ಮೋಸ್ಟ್ ಇಲ್ಲಿವರೆಗೂ ಬಂದೆ. ಬಟ್ ಇಲ್ಲಿಂದನೇ ಶುರು ಮಾಡೋಣ ವ್ಲಾಗ ಅಂತ ಅಂದ್ಕೊಂಡು ಈಗ ಎಲ್ಲ ಸೆಟಪ್ ಮಾಡಿಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಯಪ್ಪ, ಈ ಮಳೆ ಹುಯ್ಬಿಟ್ರಂತೂ ಇವ್ಯಾವ ಸಣ್ಣ ಪುಟ್ಟ ಹುಳಗಳು ಇರ್ತಾವಲ್ಲ ಗುರು, ಅಯ್ಯೋ ಸೊ ಹೆಲ್ಮೆಟ್ಗೆಲ್ಲ ಕುಚ್ಕೊಂಡ್ ಕುಂತಾವ ಹಂಗೇನೆ. ಸುಮಾರು ಆದೇ ಒಂದು ಹತ್ರ 8-9 ದಿನ ಆಗಿದೆ ಅನ್ಸುತ್ತೆ travel ಮಾಡಿ, ಎಲ್ಲೂ ಹೊರಗಡೆ ಹೋಗಕ್ ಆಗ್ತಾ ಇರಲಿಲ್ಲ.
ನಿಮ್ಮನ್ನ ತಡೆದಿರುವವರು ಯಾರು?
ಮನ್ಸಿಗೆ ಸಮಾಧಾನ ಇಲ್ಲ, ಎಲ್ಲನ ಹೊರಗಡೆ ಹೋಗ್ಬೇಕು ಅಂತ ರೆಡಿ ಆದ್ರೆ ನೈಟ್ ಎಲ್ಲ ರೆಡಿ ಆಗಿರ್ತೀನಿ, ಬೆಳಗ್ಗೆ ಅಷ್ಟಕ್ಕೆ ಯಾರು ಹೋಗ್ತಾರೆ ಅನ್ನೋ ಥರ ಫೀಲ್ ಆಗ್ಬಿಟ್ಟಿತ್ತು.
ಆಯ್ತು, ಆಮೇಲೆ
ಸೊ ಇವತ್ತು ನಾನು ಹೋಗ್ತಾ ಇದೀನಿ ರಾಮನಗರ ವ್ಯಾಪ್ತಿಯಲ್ಲಿ ಬರೋಂತಹ ಒಂದು ಸುಂದರವಾದಂಥ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಓ ಓ ಓ ಓ ಓ ಗುರು, ಈ ರೋಡ್ ನೋಡ್ತಾ ಇದ್ರೆ ಎಂತ ಫೀಲ್ ಸಿಗುತ್ತೆ ಗೊತ್ತಾ ಗುರು. ಅಬ್ಬಾ ಬಾ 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 ಬಾ, it's awesome,
ಬಾನಲಿ ಬದಲಾಗು ಬಣ್ಣವೇ ಭಾವನೆ, ಹೃದಯವು ಹಗುರಾಗಿ ಹಾರುವ ಸೂಚನೆ.
it's a crazy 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 crazy. ಗಾಡಿ ಶೇಕ್ ಆಗುತ್ತಲ್ಲ ಗುರು ಹಂಗೇನೆ. It's a crazy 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 feeling.
ಯಾವ ಇವೆಲ್ಲ?
Wow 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 wow, ಹೆಂಗ ಗುರು, ಸಾವಂದುರ್ಗಕ್ಕೆ ಬಂದಾಗ ಈ ತರ ಫೀಲೇ ಇರಲಿಲ್ಲ, ಆದ್ರೆ ಈಗ ಬಾ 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 ಬಾ. ಇಲ್ಲಿ ನೋಡು ಗುರು, ಈಗ ಸೂಪರ್ ಆಗಿ ಕಾಣುತ್ತೆ ನೋಡು, ಯಾವ ತರ ಕಾಣುತ್ತೆ ಸಾವಂದುರ್ಗ ಬೆಟ್ಟ. ಫಾಗ್ ಎಲ್ಲ ಸಕ್ಕತ್ತಾಗಿ ಹೋಗ್ತಾ ಇದೆ. ಸೊ ಹಿಂಗೋದ್ರೆ ಈಗ ಸಾವಂದುರ್ಗ ಬೆಟ್ಟಕ್ಕೆ ಹೋಗ್ತೀವಿ. ಈಗ ಅಲ್ಲಿಗೆಲ್ಲ ನನ್ನ ಡೆಸ್ಟಿನೇಷನು ಬೇರೆ ಕಡೆ ಇದೆ. ಇದಾಗೆ ಬಂದವರೇ, ನನ್ನ ನಂಬಿ Subscribe ಮಾಡಿರೋ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಆಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2022 ಡಿಸೆಂಬರ್ ತಿಂಗಳು 24ನೇ ತಾರೀಕು ಆ ಟೈಮಲ್ಲಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದು. ವಿಡಿಯೋ ಆಗಕ್ಕೆ ಶುರು ಮಾಡಿದ್ದು ಡಿಸೆಂಬರ್ 29ನೇ ತಾರೀಕಿಂದ ವಿಡಿಯೋ ಶುರು ಮಾಡಿದೆ ನಾನು. ಮೊದಲನೇ ವಿಡಿಯೋ ಬಂದ್ಬಿಟ್ಟು Travelling video Shri Shivagange Betta, ಆ ಬೆಟ್ಟದಿಂದನೇ ಶುರು ಮಾಡಿದೆ ನನ್ನ ಒಂದು travel ಲೈಫ್ನ. ಅಲ್ಲಿಂದ ಶುರು ಮಾಡಿ ಈ ಘಟ್ಟದವರೆಗೂ ಬಂದು ನಿಂತೀನಿ. ಸೊ ಈ ಘಟ್ಟದಲ್ಲಿ ಎಷ್ಟೋ ಜನ Subscribe ಆಗಿದ್ದೀರಾ, ಕೆಲವು ಜನ ಅನ್ಸಬ್ಸ್ಕ್ರೈಬ್ ಆಗಿದ್ದೀರಾ. ಹಬ್ಬ ಹಂಸೆ ನೋಡಲಿಲ್ಲ, ಇರಲಿ, ಅನ್ಸಬ್ಸ್ಕ್ರೈಬ್ ಆಗಿದ್ದೀರಾ. ಬಟ್ ನನಗೆ ಬೇಜಾರಿಲ್ಲ, ಯಾಕೆಂದರೆ ಕೆಲವರಿಗೆ ಒಂದೊಂದು ಕಾನ್ಸೆಪ್ಟ್ ಮೇಲೆ Subscribe ಆಗಿರ್ತಾರೆ. ಸೊ ಆ ಕಾನ್ಸೆಪ್ಟ್ ಕೂಡ ಕಾಯರಿಲ್ವೇನೋ ಅನಿಸುತ್ತೆ ನನಗೆ.
ಆಯ್ತು, ಆಮೇಲೆ
ಯಾವುದೇ ರೀತಿ ಯೂಟ್ಯೂಬಲ್ಲಿ ಏನೂ ಇನ್ಕಮ್ ಬರ್ತಾ ಇಲ್ಲ. ಇನ್ಕಮ್ ಬರಬೇಕು ಅಂದರೆ ಕೆಲವೊಂದು ಟಾಸ್ಕ್ಗಳನ್ನ ನಾವು ಕಂಪ್ಲೀಟ್ ಮಾಡ್ಕೊಬೇಕು. ಆ ಟಾಸ್ಕಲ್ಲಿ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇನ್ನು 4000 ವಾಚ್ ಅವರ್ಸ್ ಅಂತ ಏನಿದೆ, ಸೊ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂದರೆ ಸೊ ನಿಮ್ಮ ಒಂದು ಸಪೋರ್ಟ್ ಇರಬೇಕು ಅಂದರೆ ಈ ಒಂದು ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗಬೇಡಿ. ಹಾಗೆ ಹೊಸ್ದಾಗಿ ಯಾರು ವಿಡಿಯೋ ನೋಡ್ತಾರೆ ಅವರು Subscribe ಆಗೋದೆ ವಿಡಿಯೋ ನೋಡಬೇಡಿ ಅಂತ ನಿಮಗೆ ಕೇಳ್ಕೊತೀನಿ.
ಸರಿ ಬಿಡು.
ಈ ಒಂದು travel ಜರ್ನಿ ನನಗೆ ಒಂಥರ ಫ್ಯಾಷನ್ ಅಂತೂ ಅಲ್ಲ, ಇದು ನನ್ನ ಕನಸು, it's my dream. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ನನಗೆ ಪ್ರಪಂಚ ಸುತ್ತಬೇಕು ಅನ್ನೋದು ಆಸೆ, ತುಂಬ ಆಸೆ. ಮನೇಲೇ ಕುತ್ಕೊಂಡಿರೋಕ್ಕೆ ನಂಗಂತೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಪ್ರೊಫೆಷನ್ನ ಆಯ್ಕೆ ಮಾಡಿಕೊಂಡೆ.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ಕೆಂಪ ಒಡ್ಡರಲ್ಲಿ ಈ ಕಡೆ ಸೈಡ್ ಹೋಗ್ಬೇಕಾ? ಓಕೆ, ವಾವ್, ಏನ್ ಮಸ್ತಿದೆ ಗುರು ಪ್ಲೇಸು. ಮೋಡ ತುಂಬಿದ ವಾತಾವರಣ, ಫಾಗ್ ತುಂಬಿಕೊಂಡಿರೋ ಬೆಟ್ಟ ಗುಡ್ಡಗಳು, ಒಂಥರ ಸೈಕ್ ಆಗಿದೆ ಗುರು ಪ್ಲೇಸ್ ಮಾತ್ರ. ಗೂಗಲ್ ಮ್ಯಾಪ್ ನಂಬ್ಕೊಂಬಂದ್ಬಿಟ್ರೆ ಎಂತೆಂಥ ರೋಡ ಕರ್ಕೊಂಬರುತ್ತೆ ಅಂದರೆ ಫೈನ್ ಆಗಿರೋ ರೋಡ್ನು ಸಹ ತೋರ್ಸಲ್ಲ, ಅಂತ ರೋಡ ಕರ್ಕೊಂಬರುತ್ತೆ. ಅಲ್ಲ, ನನಗೇನಿದೇನು ಹೊಸ್ತಲ್ಲ, ಬಟ್ ಆದರೆ ಪರಿಸ್ಥಿತಿ ನೋಡಿ ಹೆಂಗೈತೆ. ಇವತ್ತು ಮಳೆ ಬರೋ ಥರ ಇದೆ ವೆದರ್ ಮಾತ್ರ. ಓ, ಈಗ ಹಿಂಗೆ ಹೋಗ್ಬೇಕಾ? ಓಕೆ. ಅಯ್ಯಪ್ಪ, ಏನು ಗುರು ಹಿಂಗೈತೆ ರೋಡು. ಯಾವ 2-3 ಗಾಡಿ. ಓ ಅಯ್ಯೋ, ವಾ ಓ ವಾ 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 ವಾ. ಏಯ್ ಸೈಡ್ಗೆ ಹೋಗಲ್ಲ, ಶಿಸ್ತ ಬಂದು ನಿಂತ ರೋಡ್ ನಡು ರಸ್ತೆಯಲ್ಲಿ. ಈಗ ಹಿಂಗೆ ಹೋಗ್ಬೇಕಾ? ಓ, ಇದೇ ಲಾಸ್ಟ್ ಗುರು, ಇನ್ನು ಮುಂದಕ್ಕೆ ಹೋಗಲ್ಲ ಗಾಡಿ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಸೊ ಇಲ್ಲೇ ಹಾಕೋಣ. ಬಾ, ಯಾರಂದ್ರೆ ಯಾರಿಗಿರ್ವಲ್ಲ ಗುರು. ಸೊ ಇದೇ ಇದೇ ಗುರು Krishnagiri Betta. ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಎಲ್ಲರೂ? ಸೊ ಇವತ್ತು ನಾನು ಬಂದೀನಿ ಮಾಕಳಿ ಹೊಸಳ್ಳಿ ನಿಯರ್ ಅಲ್ಲಿರುವಂತಹ ಕೃಷ್ಣಗಿರಿ ಬೆಟ್ಟಕ್ಕೆ. ಸೊ ಈ ಒಂದು ಪ್ಲೇಸಿಗೆ ಬರಬೇಕು ಅಂತ ತುಂಬ ಅಂದರೆ ತುಂಬ ಸತಿ ಪ್ಲ್ಯಾನ್ ಮಾಡ್ಕೊಂಡೆ. ಬಟ್ ಆದರೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಜಾರಾಗೋದು, ಹೋಗೋಕ್ಕೆ ಮನಸ್ಸಿಗೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ಏನಾದರೂ ಆಗಲಿ ಅಂತ ಇವತ್ತು ಮನಸ್ಸು ಮಾಡಿ ಬಂದ್ಬಿಟ್ಟೇನಿ. ಸೊ ಇವತ್ತು ವಾತಾವರಣ ಸಖತ್ತು ಕ್ಲೌಡ್ ಆಗಿದೆ, ನೀವು ನೋಡ್ಬೋದು. ಪರಿಸರ ಮಾತ್ರ ಸಖತ್ತು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಗುರು. ಏನು ಫಾಗ್ ಅಂತೀರಾ ಅಪ್ಪ ನೋಡು ಗುರು, ಅಬಾ ಬಾ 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 ಬಾ, ಏನು ಬ್ಯೂಟಿಫುಲ್ ಆಗೈತೆ ಗುರು. ಆಹಾ ವಾವ್, ಅದ್ಭುತ, ಏನು ಸಖತ್ತಾಗೈತೆ. ಮೋಡಗಳಿಂದನೇ ತುಂಬಿರೋಂಥ ಪ್ರಕೃತಿ, ದಟ್ಟ ಕಾಡು. ವಾ. ಸದ್ಯಕ್ಕೆ ಈ ಬೆಟ್ಟದಲ್ಲಿ ಯಾವ ಪ್ರಾಣಿ ಇಲ್ಲದೆ ಇರೋ ಸಾಕಪ್ಪ. ಬೇಗ ಈ ಬೆಟ್ಟ ಹತ್ಬಿಟ್ಟು, ಈಗಾಗಲೇ ಸಮಯ 8:20 ಆಗಿದೆ. ಟ್ರೆಕ್ಕಿಂಗ್ ಮಾಡಿ ಸೌಂದರ್ಯನ ಸವಿದು ಮತ್ತೊಂದು ಪ್ಲೇಸಿಗೆ ಹೋಗಬೇಕು. ಬಟ್ ಆದರೆ ಈ ಕಡೆ ಸೈಡ್ ಗುಡ್ಡಗಳಿಂದ ಮಾಡಿರೋಂಥ ವಾತಾವರಣ ಇದೆಯಲ್ಲ ನೋಡಿ, ಗುಡ್ಡಗಳ್ನ ಅಲ್ಲಲ್ಲೇ ಒಂದು ಸ್ವಲ್ಪ ಕೊಚ್ಚಿ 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 ಮಾವಿನ ಮರ ಆಗಿರ್ಬೋದು ಅಥವಾ ಬೇರೆ ಬೇರೆ ಮರಗಳ್ನ ನೆಟ್ಟು ಯಾವ ಥರ ಸಖತ್ತಾಗಿದೆ ಗುರು. ವಾವ್, ಈ ಜಾಗ ನೋಡ್ತೀರಿ ನನಗಂತೂ ಸಖತ್ ಭಯ ಆಗ್ತಾಯಿದೆ. ಯಾರಂದ್ರೆ ಯಾರೂ ಇಲ್ಲ. ಏನು ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಅಷ್ಟೇ ನಿಶಬ್ದವಾಗಿದೆ. ಟ್ರೆಕ್ಕಿಂಗ್ ಮಾಡೋಕ್ಕಂತೂ ಬೆಸ್ಟ್ ಪ್ಲೇಸ್ ಗುರು. ಸ್ವಲ್ಪ ದೂರನೇ ಬಂದಿದ್ದು, ಬಟ್ ಆದರೆ ಒಂಥರ ಸಖತ್ ಸುಸ್ತಾಗ್ತಾಯಿದ್ವಿ. ಈ ಹೆಲ್ಮೆಟ್ ತಗೊಂಡು ಹಿಂದೆ ಬ್ಯಾಗ್ ಬೇರೆ ನೇತಾಕೊಂಡು ಬೆಟ್ಟ ಹತ್ತೋದಂತೂ ತುಂಬ ಕಷ್ಟ. ಮಳೆ ಅಂತೂ ಸಕ್ಕತ್ತ ಬಂದಿದೆ ಗುರು ಈ ಕಡೆ. ನನ್ನ ಪ್ಯಾಂಟ್ ಅಂತೂ ಒದ್ದೆ ಆಗೋತು ನೀರಿಂದ. ಓಹ್, ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ ಅಂತ ಹಾಕಿದ್ದಾರೆ. ಅಬ್ಬಾ ಬಾ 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 ಬಾ, ಇತ್ ಕಡೆಗೂ ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಅಲ್ಲಿ ಕೂಟಗಲ್ ಪ್ಲೇಸ್ ಮಾತ್ರ ಕಾಣ್ತಾ ಇದೆ. ಆ ಕಡೆ ರಾಮದೇವ್ರ ಬೆಟ್ಟ. ಓ, ಇಲ್ಲಿಂದ ಜಾರು ಬಿದ್ದರೆ ಕೆಳಗೆ ಸೀದಾ ಕೆಳಗೆ ಹೊಡ್ಕೊಂಡು ಹೊರಟು ಬಿಡ್ತಾರೆ. ನಾನು ಬೇಜಾರು ಮಾಡ್ಕೊಂಬಿಟ್ಟೆ, ಏನಪ್ಪ ದೇಹ ಮಾತ್ರ ಕರ್ಕೊಂಡು ಹೋಗ್ತೇನೆ, ಮನಸ್ಸು ಮನೇಲೇ ಬಿಟ್ಟು ಬಂದಿದ್ದೀನಿ ಅಂತ ಅಂದ್ಕೊಂಡೆ. ಬಟ್ ಈಗ ಮನಸ್ಸು ಸಹ ನನ್ನ ಜೊತೆ ಈ ಒಂದು ಸೌಂದರ್ಯದ ಸೊಬಗನ್ನು ಅನುಭವಿಸುತ್ತಿದೆ. ಅಲ್ಲ, ಹತ್ತು ಭಾಗ ಎಷ್ಟೊಂದು ಸುಸ್ತಾಗ್ತಾಯಿತ್ತು, ಬಟ್ ಆದರೆ ಈಗ ಇಲ್ಲಿ ಬಂದಿದ್ದಂಗೆ ಏನು ಜೋಶ್ ಬರ್ತಾಯಿದೆ ಗುರು. ಹಾಂ, ಇದೇ ಅಲ್ವಾ ಪ್ರಕೃತಿಯ ಶಕ್ತಿ ಅನ್ನೋದು. ಯಾರೋ ಪುಣ್ಯಾತ್ಮರು ಹೆಂಗೋ ಕಬ್ಬಣ ಹಾಕ್ಸೋರು ಗುರು ಇಲ್ಲಿ, ಆರಾಮಾಗಿ ಹತ್ಕೊಂಡು ಹೋಗ್ಲಿ, ಏನೋ ಅವಘಡಗಳು ನಡೆದೇ ಇರಲಿ ಅಂತ. ಅಯ್ಯೋ ಅಯ್ಯಪ್ಪ, ಇದು ಗುರು ನಿಜವಾದ ಕ್ರೇಜಿ ಆಗಿರೋ ಪ್ಲೇಸ್ ಇದು. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್. ಅಷ್ಟು ದೂರದಿಂದ ಬಂದಿದ್ದಕ್ಕೂ ಒಂದು ಸಾರ್ಥಕ ಅನ್ನಿಸ್ತು. ಇನ್ನು ಸ್ವಲ್ಪ ದೂರ ಇದೆ ಅಷ್ಟೇ, ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದೇ
ದೇವಸ್ಥಾನ ಇದೆ ಅಲ್ಲೊಂದು, ಕೃಷ್ಣಗಿರಿ ಬೆಟ್ಟದ ಒಂದು ದೇವಸ್ಥಾನ. ಅಂತೂ ಇಂತೂ 65 ಕಿಲೋಮೀಟರ್ ದೂರದಿಂದ ಬಂದಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನ್ನಿಸ್ತಾ ಇದೆ. ವಾವ್, ಎಲ್ಲಿ ನೋಡ್ರು ಬರೀ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು. ಔಟ್ಸೈಡಿಂದ ಏನೇನು ಬೇಕೋ ಅನ್ನೋದು ತಿನ್ನೋಕ್ಕೆಲ್ಲ ತರ್ತಾರೆ, ತಿಂದ ಮೇಲೆ ಅದನ್ನು ತಿರ್ಗಾ ತಗೊಂಡೋಗಿ ರಿಪೀಟ್ ತಗೊಂಡೋಗಲ್ಲ, ಎಲ್ಲಿ ಬೇಕಲ್ಲಿ ಎಸ್ತೋತಾರೆ. ಸದ್ಯಕ್ಕೆ ಯಾರೂ ಬಂದಿಲ್ಲ ಇಲ್ಲಿ. ಬಾವಲಿಗಳು ಯಪ್ಪ ಯಪ್ಪ, ಏನು ಸುಮಾರಾಗಿಲ್ಲ, ಬರೇ ಬಾವಲಿಗಳು ಇಲ್ಲಿ. ಹುಷಾರಾಗಿರಿ ಒಟ್ಟಿನ ಇಲ್ಲಿ ಬಂದಾಗಂತ. ಬಾಂಧವರೇ, ಈ ಸುಂದರವಾದಂತಹ ನೇಚರ್ ನಡುವೆ ನ್ಯಾಚುರಲ್ ಆಗಿರುವಂಥ ದೇವ್ರನ್ನ ನೋಡ್ದೋ. ಸೊ ಈಗ ಮುಂದೆ ಟಾಪ್ಗೆ ಹೋಗೋಣ ಬನ್ನಿ. ಸೊ ಟಾಪಲ್ಲಿ ನಿಂತ್ಕೊಂಡು ಈ ಒಂದು ವ್ಯೂ ಪಾಯಿಂಟ್ ನೋಡೋಕೆ ಮಾತ್ರ ಸಖತ್ತಾಗಿದೆ ನೋಡಿ. ಎತ್ಲಿಂದ ಎತ್ತು ನೋಡ್ರು ಫಾಗ್ ಇದ್ದೇನೆ ತುಂಬಿಕೊಂಡಿದೆ, ಬಟ್ ಈ ಬೆಟ್ಟದಲ್ಲಿ ಮಾತ್ರ ಫಾಗ್ ಇಲ್ಲ, ಅದು ಯಾಕೋ ಗೊತ್ತಿಲ್ಲ. ಮತ್ತು ನೀವೇನಾದರೂ ಈ ಒಂದು ಜಾಗಕ್ಕೆ ಬರಬೇಕು ಅಂತಂದರೆ ತುಮಕೂರಿಂದ ಏನಿಲ್ಲ ಅಂದರೆ ಸುಮಾರು ಒಂದು 80 ಕಿಲೋಮೀಟ್ರನ ಇದೆ. ಹಾಗೆ ಬೆಂಗಳೂರಿಂದ ನೀವೇನಾದರೂ ಬರ್ತಾ ಇರೋ ಬಿಡದಿ ಮೇಲೆ ಒಂದು 65 ಕಿಲೋಮೀಟ್ರನ ಆಗುತ್ತೆ. ಸೊ ನಾನು ದಾಬಸ್ಪೇಟೆಯಿಂದ ಬಂದಿರೋದಕ್ಕೆ ಸುಮಾರು ಒಂದು 62 ಕಿಲೋಮೀಟರ್ನ ಆಯಿತು. ಸೊ ಮನಸ್ಸಿಲ್ಲದ ದೇಹ ಹೊತ್ಕೊಂಡು ಇಲ್ಲಿವರೆಗೂ ಬಂದೆ, ಬಟ್ ಆದರೆ ಮನಸ್ಸು ಮನೆಯಲ್ಲಿದ್ದಿದ್ದು ದಡಾರ ಅಂತ ಇಲ್ಲಿ ಬರ್ತಿದ್ದಂಗೆ ನನ್ನ ಜೊತೆನೇ ಬಂದ್ಬಿಡ್ತು. ಯಾಕೆಂದರೆ ನೇಚರ್ ಅಷ್ಟು ಆಸಮಾಗಿದೆ.
ಮನದ ಹೂವನದಿ ನೆನಪೇ ಹೂವಾಯ್ತು, ಅದೇ ಮಾತು ಅದೇ ನೋಟ ಮರೆಯದೆ ಕಾಡಿದೆ.
It's really good bro. ನಿಜ ಹೇಳಬೇಕು ಅಂದರೆ ಯಪ್ಪ, ಇಲ್ಲಿಂದ ನೋಡೋಕೆ ಸಖತ್ ಭಯ ಆಗುತ್ತೆ, ಬಟ್ ಹಿಂಗೆ ನಿಂತ್ಕೊಂಡು ನೋಡಿದ್ರೆ ಅಬ್ಬಾಬಾಬಾ ಅನ್ನಂಗೆ ಆಗುತ್ತೆ. ಎಷ್ಟು ವ್ಯತ್ಯಾಸ ಇದೆ ನೋಡಿ, ಕೆಳಗೆ ನೋಡೋದಕ್ಕೂ ಮೇಲೆ ನೋಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ನಂಬ್ತಿರೋ ಸುಮಾರು ಒಂದು 10ರಿಂದ 15 ಆನೆಗಳು ಬಂದರೆ ಹೇಗೆ ಕಾಣುತ್ತೋ ಭೂಮಿ ಆ ಥರ ಕಾಣ್ತಾ ಇದೆ. ಪ್ರಕೃತಿಗಳ ಕರೆ ಮೋಡಗಳ ನಡುವೆ ಆ ಒಂದು ಬೆಟ್ಟ ಗುಡ್ಡಗಳು ಕಾಣ್ತಾ ಇರೋದಂತೂ ಆಹಾ, ಏನು ಸುಮಾರು ಒಂದು 10-15 ಆನೆಗಳು ಬರ್ತಾ ಇದ್ದಾವೇನೋ ಅನ್ನೋ ರೀತಿ ಫೀಲ್ ಆಗ್ತಾ ಇದೆ ನನಗಂತೂ. ನೋಡಿ ರಾಮನಗರ ಯಾವ ಥರ ಸುಂದರವಾಗಿ ಕಾಣ್ತಾ ಇದೆ ಇವರು. ಒಂದೊಂದು ಜಿಲ್ಲೆ ಒಂದೊಂದು ರೀತಿ ಸೊಬಗನ್ನು ಬೀರುತ್ತೆ. ಸುತ್ತ ನೋಡಿದ್ರು ಯಪ್ಪೋ ಅನ್ನೋ ರೀತಿ ಇದೆ ಗುರು. ಸಣ್ಣ ಪುಟ್ಟ ಮರಗಳಾಗಿರ್ಬೋದು, ದೊಡ್ಡ ಮರಗಳಾಗಿರ್ಬೋದು, ಬೆಟ್ಟ ಗುಡ್ಡಗಳು, ಲೇಕುಗಳಾಗಿರ್ಬೋದು, ಅಲ್ಲಲ್ಲಿ ಕಾಣುವಂಥ ಮನೆಗಳಾಗಿರ್ಬೋದು. ಆಹಾ, ಏನು ಹೇಳಿ, ಇಂಥ ಪ್ಲೇಸ್ಗಳಲ್ಲಿ ಮನೆ ಕಟ್ಟಿದ್ರೆ ಇಂಥ ವಾತಾವರಣ ಸಖತ್ತಾಗಿರುತ್ತೆ. ಪ್ರತಿದಿನವೂ ಒಂದೊಂದು ರೀತಿ ರೋಮಾಂಚನವಾದಂಥ ಫೀಲ್ ಸಿಗುತ್ತೆ. ಏನೋ ಒಂದು ಎಕ್ಸೈಟ್ಮೆಂಟು ಜಾಸ್ತಿ ಇರುತ್ತೆ ಪ್ರತಿದಿನ. ಇನ್ನೊಂದು ಪ್ಲೇಸಿಗೆ ಬೇರೆ ಹೋಗ್ಬೇಕು. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಮೋಡ ಮಾತ್ರ ಕರೆ ಮೋಡ ಆವರಿಸ್ಕೊಂತ ಇದೆ ಸುತ್ತಲೂ ರಾಮನಗರ ಸುತ್ತ. ಮಳೆ ಬರೋ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಎನಿವೆ ಈ ಒಂದು ಜಾಗನ ಬೇಗ ನಾವು ಕದಲದಷ್ಟು ಇನ್ನೊಂದು ಪ್ಲೇಸಿಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಪ್ಲೇಸ್ಗೆ ಹೋದ್ರೂ ಪ್ಲಾಸ್ಟಿಕ್ನ ದಯವಿಟ್ಟು ಆದಷ್ಟು ಅವಾಯ್ಡ್ ಮಾಡಿ. ಹೇಗಿದೆ ಅಂದರೆ ಪ್ಲೇಸು, that's awesome. So ಬಾಂಧವರೇ, ಬೆಟ್ಟ ಅಂತೂ ಸಖತ್ತಾಯಿತು, Krishnagiri Betta. ಹಾಗೆ ಬೆಟ್ಟದ ಟಾಪ್ ಅಂತೂ ಇನ್ನೂ ಬ್ಯೂಟಿಫುಲ್ ಆಯಿತು. ಸುತ್ತಮುತ್ತ ಇರೋಂಥ ನೇಚರು ಹಾಗೆಯೇ ಈ ಒಂದು ಜಾಗದಲ್ಲಿ ಗಲೀಜು ಮಾಡಿರೋಂಥ ಮಹಾನ್ ವ್ಯಕ್ತಿಗಳು ನೋಡಿ, ಎಣ್ಣೆ ಬಾಟ್ಲುಗಳು, ಎಣ್ಣೆ ಬಾಕ್ಸ್ಗಳು, ವಾಟರ್ ಬಾಟ್ಲು, ಹಾಗೆ ಎಲ್ಲ ಕಚಡ ಕೆಲಸಗಳು ಮಾಡಿ ಪ್ರಕೃತಿನ ಗಬ್ಬೆಬ್ಬರಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಯಾರೇ ಆಗಲಿ ಇಂಥ ಸ್ಥಳಗಳಿಗೆ ಬಂದಾಗ ಡ್ರಿಂಕ್ಸ್ ಮಾಡ್ಕೊಂಡು ಬೆಟ್ಟ ಹತ್ಬೇಕಾದ್ರೆ ಏನೋ ಒಂದು ಅವಘಡ ಆಗೋತು, ಸುಮ್ಮನೆ ನಿಮ್ಮ ಜೀವಕ್ಕೆ ನೀವೇ ಆಪತ್ತು ತಂದು ಕೊಡ್ತೀರಾ. ಸೊ ಇಂಥ ಪ್ಲೇಸ್ಗಳನ್ನ ಎಂಜಾಯ್ ಮಾಡಬೇಕೇ ಹೊರತು ಗಬ್ಬೆಬ್ಬರಿಸ್ಬಾರ್ದು, ಗಲೀಜು ಮಾಡಬಾರ್ದು. ಸೊ ಇಷ್ಟು ಕೇಳ್ತಾ ಈ ಒಂದು ವಿಡಿಯೋದ ಮುಗಿಸ್ತಾ ಇದ್ದೀನಿ. ಸೊ ಇದಿಷ್ಟು ಕೃಷ್ಣಗಿರಿ ಬೆಟ್ಟದ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ like ಮಾಡಿ, share ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, ಟೇಕ್ ಕೇರ್. ಸೊ ಈಗ ನನ್ನ ಪಯಣ ಅಜ್ಜನಹಳ್ಳಿಯಲ್ಲಿ ಬರೋವಂಥ ಸ್ಥಳಕ್ಕೆ ಮುಂದಿನ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನನ್ನ ಫಾಲೋ ಮಾಡೋರಿಗೆ ಮಾತ್ರ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, take care, see you, bye, take care.